Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟು ಜಟ್ಟಪ್ಪ ಪೂಜಾರಿ ಎನ್ನುವರು ಫ್ರಮ್ ಕಾಚಾಪುರ್ ಇವರು ಉಪಯೋಗ ಮಾಡಕತ್ತಾರೆ. ಬಟ್ ನೋಡ್ಬೋದು, ಈ ಒಂದು ಪ್ರಾಡಕ್ಟು ಲೀಫ್ ಬೂಸ್ಟರ್ ಹಾಕ್ತಾ ಇದ್ದಾರೆ. ಸೊ ಇದು ಈ ಒಂದು ಪ್ರಾಡಕ್ಟ್ ಹಾಕೋದ್ರಿಂದ ಮರಿಗಳ ಜೊತೆಗೆ ಕಬ್ಬನ್ನು ಅಗಲಿಕೆ ಮಾಡುತ್ತೆ. ಬಟ್ ಈ ಪ್ರಾಡಕ್ಟ್ ಏನಾಗುತ್ತೆ ಅಂತಂದರೆ, ಒಂದು ಕಬ್ಬನ್ನು ಹಚ್ಚ ಹಸಿರಾಗಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಈ ಪ್ರಾಡಕ್ಟನ್ನು ಹಾಕ್ತಾ ಇದ್ದಾರೆ. ನೋಡ್ಬೋದು, ತುಂಬ ಖುಷಿಯಾಗುತ್ತೆ. ಈ ಒಂದು ಪ್ರಾಡಕ್ಟು ಆರ್ಗ್ಯಾನಿಕ್ ಇರೋದ್ರಿಂದ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ಗಳಿಸಲಿಕ್ಕೆ ಈ ಒಂದು ಪ್ರಾಡಕ್ಟ್ ಹೆಲ್ಪ್ ಮಾಡುತ್ತೆ. ಈ ಒಂದು ಪ್ರಾಡಕ್ಟನ್ನು ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡ್ಬೋದು, ಲೈವ್ ವಿಡಿಯೋ ಇದೆ. ಸೊ ಇದ್ರದ್ದು ನೋಡಿ ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾವು ಇದನ್ನು ಎಷ್ಟು ಮಿಕ್ಸ್ ಮಾಡ್ತೀವಿ ಅಷ್ಟು ನಮಗೇನಾಗುತ್ತೆ, ಒಂದು ಒಳ್ಳೆಯ ಫಲವತ್ತತೆಯ ರಿಸಲ್ಟ್ ಕೊಡುತ್ತೆ ಡಿಯರ್ ಲೀಡರ್ಸ್. ಸೊ ಅದಕ್ಕೆ ಇವತ್ತು ನನ್ನ ಪ್ರೀತಿಯ ರೈತರಿಗೆ ಹೇಳೋದು ಒಂದೇ ಕಾರಣ ಏನು ಅಂತಂದರೆ, ಇವತ್ತು ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ, ಮತ್ತು ಇವತ್ತು ಭೂಮಿಯನ್ನು ಉಳಿಸ್ಲಿಕ್ಕೆ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ. ನೋಡ್ಬೋದು ಡಿಯರ್ ಲೀಡರ್ಸ್. ಸೊ ಈ ಒಂದು ಪ್ರಾಡಕ್ಟನ್ನು ಇವತ್ತು ಕಬ್ಬಿಗೆ ಡ್ರಿಂಚ್ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಕಬ್ಬಿಗೆ ಒಂದು ಕಾಳು ಗೊಬ್ಬರ ಹಾಕದೇನೆ ಒನ್ಲಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸಿ ಈ ಒಂದು ಕಬ್ಬಿನ ಪಡನ ರಿಸಲ್ಟ್ ತೆಗಿತಾ ಇದ್ದಾರೆ. ತುಂಬ ಧನ್ಯವಾದಗಳು ಅವರ ಆ ಒಂದು ರೈತರಿಗೆ. ಯಾಕಂದರೆ ಇವತ್ತು ವಿಷಮುಕ್ತ ಭಾರತವನ್ನು ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಮೂಲಕ ತಿಳಿಸುವುದೇನೆಂದರೆ, ಎಲ್ಲ ನನ್ನ ರೈತ ಬಾಂಧವರು ಈ ಪ್ರಾಡಕ್ಟನ್ನು ಯೂಸ್ ಮಾಡಿ, ಉಪಯೋಗ ಮಾಡಿ, ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಸಪೋರ್ಟ್ ಮಾಡಿ, ನಾವೆಲ್ಲರೂ ಬೆಳೆಯೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you very much. ಉಪಯೋಗ ಮಾಡಿ.